ನನಗೆ ಎರಡು ಸಾವಿರದಿಂದ ತುಂಬ ಉಪಕಾರವಾಗಿದೆ. ಈ ಸರಕಾರಕ್ಕೆ ತುಂಬ ಧನ್ಯವಾದಗಳು. ಈ ಎರಡು ಸಾವಿರ ಹಣದಿಂದ ನಾನು ನನ್ನ ಒಂದು ಗೂಡಂಗಡಿ ಇಟ್ಕೊಂಡಿದ್ದೇನೆ. ಅದರಲ್ಲಿ ನನಗೆ ಕೆಲವು ಐಟಮ್ಸ್ ಎಲ್ಲ ತರಲಿಕ್ಕೆ ತುಂಬ ಸುಲಭ ಆಗ್ತದೆ. ನಾನಲ್ಲದೆ ದುಡಿಯುವುದು ಇಲ್ಲ ಬೇರೆ. ನನ್ನ ಗಂಡ ಮನ ಮನೆಯಲ್ಲಿ ಮಲಗಿದ್ದಾರೆ ಇದ್ದಾರೆ. ನಾನು ಅಂಗವಿಕಲೆ, ಹಾಗೆ ನನಗೆ ಬೇರೆ ಕೆಲಸ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದರಿಂದ ಈ ಎರಡು ಸಾವಿರದಿಂದ ನನಗೆ ತರಕಾರಿ ತರಲಿಕ್ಕೆ, ಗ್ಯಾಸ್ ತರಲಿಕ್ಕೆ ಎಲ್ಲ ತುಂಬ ಉಪಕಾರ ಆಗ್ತದೆ. ಒಳ್ಳೆಯ ಇದಾಗಿದೆ ನಮಗೆ. ಒಳ್ಳೆಯ ನಿಮ್ಮ ಈ ಸರ್ಕಾರಕ್ಕೆ ತುಂಬ ತುಂಬ ಧನ್ಯವಾದಗಳು.
ಗೃಹಜ್ಯೋತಿ ಯೋಜನೆಯಿಂದ ನನಗೆ ತುಂಬ ಅನುಕೂಲ ಆಗಿದೆ. ಎಷ್ಟೋ ಸರ್ತಿ ನಮಗೆ ಕರೆಂಟ್ ಬಿಲ್ಲೆಲ್ಲ ಕಟ್ಟಲಿಕ್ಕೆ ಮನೆ ಮನೆಯಿಂದ ಹೋಗಲಿಕ್ಕೆ ಆಟೋ ಎಲ್ಲ ಸಿಗ್ತಿರಲಿಲ್ಲ. ಆನ್ಲೈನ್ ಕೂಡ ನಾನು ಮಾಡಿರಲಿಲ್ಲ. ಹಾಗಾಗಿ ಹೋಗಿ ಬರಲಿಕ್ಕೆಲ್ಲ ಆಟೋಗೆ ಸಹ ಎಕ್ಸ್ಟ್ರಾ ಆಗ್ತಿತ್ತು. ಮತ್ತು ಈ ಕ ಈ ಯೋಜನೆ ಮಾಡುವಾಗ ನಾವು ಎಣಿಸಿದ್ದು ಇದೆಲ್ಲ ಕ್ಯಾಂಪೇನಿಂಗಿಗೆಲ್ಲ ಬಂದು ಹೇಳುವಾಗ ಎಣಿಸಿದ್ದು ಇದೆಲ್ಲ ಸುಮ್ಮನೆ ಹೇಳ್ತಾರೆ, ಏನು ಮಾಡೋದೇನಿಲ್ಲ ಅಂತೇಳ್ಬಿಟ್ಟು. ಆದರೆ ಈ ಸರ್ಕಾರ ಅದನ್ನು ಮಾಡಿ ತೋರಿಸಿದೆ. ಹಾಗೆ ನನ್ನಂಥ ಎಷ್ಟೋ ಜನ ಹೆಂಗಸರಿಗೆ ಮತ್ತು ಮಿಡಲ್ ಕ್ಲಾಸ್ನವರಿಗೆಲ್ಲ ತುಂಬ ಹೆಲ್ಪ್ ಆಗ್ತದೆ ಇದು. ಮತ್ತು ಎಲ್ಲಿ ತನಕ ಅಂದರೆ ಕರೆಂಟ್ ಉಳಿಸಲಿಕ್ಕೆ ಸಹ ಆಗ್ತದೆ ಇದರಲ್ಲಿ. ಹೇಗೆಂದರೆ ನಾನು ಕೂಡ ನಮ್ಮ ಮನೆಯಲ್ಲಿ ಎಲ್ಲಿ ಬಿಲ್ ಜಾಸ್ತಿ ಬರ್ತದೆ ಅಂತೇಳಿ ಎಲ್ಲಿ ಫ್ಯಾನ್ ಲೈಟೆಲ್ಲ ಆನ್ ಆನ್ ಅದರಷ್ಟಕ್ಕೆ ಸುಮ್ಮನೆ ಅನಗತ್ಯವಾಗಿ ಆನ್ ಇರುವಾಗ ಹೋಗಿ ಬೇಗ ಆಫ್ ಮಾಡೋದು. ಯಾಕಂದರೆ ನನಗೆ ಆರು ತಿಂಗಳಿಂದ ಝೀರೋವೇ ಬರ್ತಾ ಉಂಟು ಕರೆಂಟ್ ಬಿಲ್ಲು. ಈಗ ಎಲ್ಲಿಯಾದರೂ ಪುನಃ ಜಾಸ್ತಿ ಬಂದರೆ ಅಂತ ಹೇಳ್ಬಿಟ್ಟು ಆದರೆ ಅದ ಅದರಿಂದ ಕೂಡ ಕರೆಂಟ್ ಉಳಿಸಲಿಕ್ಕೆ ಆಗ್ತದೆ. ಮತ್ತು ಈ ಈ ಭಾಗ್ಯವನ್ನು ಕೊಟ್ಟಂಥ ಈ ಸರ್ಕಾರಕ್ಕೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಾರಿಗೆ ಶಕ್ತಿ ಯೋಜನೆಯಿಂದ ನನಗೆ ವೈಯಕ್ತಿಕವಾಗಿ ತುಂಬಾ ತುಂಬ ನನಗೆ ಅದು ಲಾಭ ಆಗಿದೆ. ಏಕೆಂದರೆ ನಾನು ಇಲ್ಲಿ ನನಗೆ ಕೊಟ್ಟಿದ್ದು ಗುಲ್ಬರ್ಗ, ಗುಲ್ಬರ್ಗ ನನ್ನ ತವ್ರ ಮನೆ ಇರೋದು ಬೀದರಲ್ಲಿ. ನಾವು ಮೊದಲು ತವ್ರ ಮನೆಯವ್ರು ಕರಿತಿದ್ದಾಗ ನಾವು ವರ್ಷದಲ್ಲಿ ಒಂದು ಸಲ ಏನು ಹೋಗಬೇಕಪ್ಪ ಅಂತ ಅನಿಸ್ತಿತ್ತು. ಆದರೆ ಇವಾಗ ಮ ನಮ್ಮ ತವ್ರ ಮನೆಯವ್ರು ಹೇಳ್ತಾರೆ, ಇವಾಗ ನಿನಗೇನು ದುಡ್ಡು ಕೊಟ್ಟು ಬರ್ಬೇಕಂತ ಏನಿದೆಯಾ, ಫ್ರೀ ಇದೆಯಲ್ಲ ಬಂದುಬಿಡು ಅಂತ ಹೇಳ್ತಾರೆ. ಅದರಲ್ಲಿ ನಾವು ಒಂದು ತಿಂಗಳಲ್ಲಿ ನಾವು ನಮ್ಮ ತವ್ರ ಮನೆಗೆ ನಾಲ್ಕು ಸರ್ತಿ ಹೋಗು ಬರುತ್ತಿದ್ದೇವೆ. ಅದನ್ನು ಕೂಡ ಒಂದು ಸತಿ ಹೋಗಬೇಕಾದ್ರೆ ಒಂದುನೂರ ಇಪ್ಪತ್ತು ರೂಪಾಯಿ ಬೀದರ್ಗೆ ಹೋಗೋ ಬರೋಕ್ಕೆ ಒಂದು ನಿಯರ್ಲಿ ಅದು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತಿತ್ತು. ಇವಾಗ ಅದು ಒಂದು ಮಂತಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಅಂತ ತಿಳ್ಕೊಳ್ಳಿ, ಎರಡು ಸಾವಿರ ರೂಪಾಯಿ ನಮಗೆ ಉಳಿತಾಯ ಆಗ್ತಿದೆ ತವ್ರ ಮನೆಗೆ ಹೋಗಬೇಕಾದ್ರೆ. ಆ ಎರಡು ಸಾವಿರ ರೂಪಾಯಿ ನನಗೆ ಉಳಿತಾಯ ಆಗ್ತಿದೆ. ಮತ್ತು ನಾನು ಫೀಲ್ಡ್ ವರ್ಕ್ ಇದೆ ನಂದು, ನಾನು ಗುಲ್ಬರ್ಗಾದಲ್ಲಿ ನಾನು ಫೀಲ್ಡ್ ವರ್ಕ್ ಮಾಡ್ತೀನಿ. ನಾನು ಇವಾಗ ಖರ್ಗೆ ಪಂಪ್ಲಿಂದ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕಾದ್ರೆ, ಆಫೀಸ್ಗಳಿಗೆ ಓಡಾಡಬೇಕಾದ್ರೆ ಪ್ರತಿ ಆಟೋಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಚಾರ್ಜ್ ಆಗ್ತಿತ್ತು. ಇವಾಗ ಅದೇ ಅಮೌಂಟನ್ನು ನಾನು ಸಾರಿಗೆ ಇದು ಸಾರಿಗೆ ಯೋಜನೆಯಲ್ಲಿ ಶಕ್ತಿ ಯೋಜನೆ ಅಂತ ಬಂದಿದೆ ಅಲ್ಲ, ಅದರಲ್ಲಿ ನಾನು ಹತ್ತಬೇಕಾದ್ರೆ ನನಗದು ಆಧಾರ್ ಕಾರ್ಡ್ ತೋರಿಸಿ ಫ್ರೀ ಇದೆ. ಅದರಲ್ಲಿ ನಾನು ಡೈಲಿ ಒಂದು ನೂರು ರೂಪಾಯಿ ಉಳಿತೆ ನನಗೆ. ಡೈಲಿ ನೂರು ರೂಪಾಯಿ ಇದರಲ್ಲಿ ಮೂ ಅದು ಮೂರು ಸಾವಿರ ರೂಪಾಯಿ ಆಯಿತು. ತವ್ರ ಮನೆಗೆ ಹೋಗೋದು ನಾಲ್ಕು ಸಾವಿರ ರೂಪಾಯಿ ಒಂದು ತಿಂಗಳಲ್ಲಿ. ನಿಯರ್ಲಿ ನನಗೆ ಏಳು ಸಾವಿರ ರೂಪಾಯಿ ನನಗೆ ಉಳಿತಾಯ ಆಗಿದೆ.
ನಂದು ರೇಷನ್ ಕಾರ್ಡ್ ಅದ, ಬಿ ಪಿ ಎಲ್ ಕಾರ್ಡು. ನಂಗೆ ಆರುನೂರ ಐವತ್ತು ರೂಪಾಯಿ ಬರ್ತದೆ. ಪರ್ ಜನಕ್ಕೆ ಒಂದು ಐದು ಐದು ಕಿಲೋ ಅಕ್ಕಿ ಬರ್ತಾವೆ. ನಾವು ನಾ ಅವು ರೊಕ್ಕ ನಂಗೆ ಚ ಸಾಮಗ್ರಿಗೆ ಉಪಯೋಗ ಆಗತ್ತದ. ಮತ್ತು ನನ್ನ ರಾಷನಿಗೆ ಚ ಹೆಲ್ಪ್ನೆಸ್ ಆಗತ್ತದ. ಮತ್ತು ಅದು ಗ್ಯಾರಂಟಿ ಬಂದು ಕಡೆಯಿಂದ ನಮ್ಗೆ ಸ್ ಯೂಜಬಲ್ ಆಗ್ಲತ್ತದ. ಹರೊಂದು ಯೂಜಬಲ್ ಕಂಡು ಸರ್ಫ್ ಆಗಲಿ, ಸಾಬೂನ್ಗಾಗಲಿ, ಬ್ಯಾಳಿಗಾಗಲಿ, ಎಣ್ಣೆಗಾಗಲಿ, ಅವೇ ತಿಂಗ್ಳಿಗೆ ಗಂಟೆ ಹೊಂಟದ. ಆ ಏಳು ಗಂ ಏಳು ತಿಂಗಳಿನ ಕಂಟಿನ್ಯೂ ರೊಕ್ಕ ನಂಗೆ ಹೊಂಟವ. ನಂಗೇನು ಪ್ರಾಬ್ಲಮ್ ಇಲ್ಲ ಅದರಿಂದ ಅಂತೆ. ಉಪಯೋಗ ಆಗಿ ಕಡೆಯಿಂದ ನಮ್ಮ ಒಂದು ಫ್ಯಾಮ್ಲಿಗೆ ಉಪಯೋಗ ಸರಿಗ ಬ್ಯಾಕ್ ಸಪೋರ್ಟ್ ಸಿಗಪೆ ಆಗ್ಯದ ಅಂತ ಹೇಳಿ.